ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ರೈತರಿಗೆ ಬರ ಪರಿಹಾರ ಒಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಜಮಾ. ಸ್ನೇಹಿತರೆ, ರೈತರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ, ಐದು ಸಾವಿರ ಹಣ ಜಮಾ ಈಗಾಗಲೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನು ಕೊನೆ ಅಂದರೆ ಕೊನೆವರೆಗೂ ವೀಕ್ಷಿಸಿ. ಬನ್ನಿ ಒಂದು ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರಲ್ಲಿ ರೈತರಿಗೆ ಒಟ್ಟು ಇಪ್ಪತ್ತ ಐದು ಸಾವಿರ ರೂಪಾಯಿ ಹಣ ಜಮಾ ಸ್ನೇಹಿತರೆ. ಹಾಗಾದರೆ ಯಾವ ರೈತರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಜಮಾ ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ಇವತ್ತು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನು ಕೊನೆ ಅಂದರೆ ಕೊನೆವರೆಗೂ ವೀಕ್ಷಿಸಿ. ಬನ್ನಿ ಇವತ್ತು ಒಂದು ವಿಡಿಯೋವನ್ನು ಶುರು ಮಾಡೋಣ. ಇಲ್ಲಿ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥ ಕ್ವಶನ್ ಇದಿರುವಂಥದ್ದು, ನಮಗೆ ಹಣ ಜಮಾ ಆಗಿಲ್ಲ, ಇನ್ನೂ ಹಣ ಜಮಾ ಆಗಿಲ್ಲ, ಎಲ್ಲಿ ಹಣ ಜಮಾ ಆಯಿತು, ಎಲ್ಲಿ ಹಣ ಜಮಾ ಆಯಿತು ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಇಲ್ಲಿ ನಿಮಗೆ ಹಣ ಜಮಾ ಆಗಬೇಕಂತಂದರೆ ನೀವು ಈ ಸ್ಟೆಪ್ಪನ್ನು ಫಾಲೋ ಮಾಡಬೇಕು. ಸುಮ್ಮ ಸುಮ್ಮನೆ ಹಣ ಜಮಾ ಆಗೋದಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಈ ಒಂದು ಫಲಾನುಭವಿಗಳಂತಂದರೆ ರೈತರೇ, ರೈತರು ಬಿಟ್ಟರೆ ಬೇರೆ ಯಾರೂ ಇಲ್ಲ ಇಲ್ಲಿ ರೈತರಾಗಿರೋದ್ರಿಂದ. ಹಾಗಾಗಿ ನಿಮಗೆ ಜಾಸ್ತಿ ರೈತರು ಇರುವಂಥದ್ದು. ಹಾಗಾಗಿ ಸ್ನೇಹಿತರೆ, ನೀವು ಈ ಸ್ಟೆಪ್ಪನ್ನು ಫಾಲೋ ಮಾಡಿ, ಎಲ್ಲ ರೈತರು ಕೂಡ ಈ ಒಂದು ಸ್ಟೆಪ್ಪನ್ನು ಫಾಲೋ ಮಾಡ್ಕೊಳ್ಳಿ. ಖಂಡಿತವಾಗಿ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಹಾಗಾದರೆ ನೀವು ಹೇಳ್ತಿದ್ರೆ ಸ್ಟೆಪ್ಪನ್ನು ಫಾಲೋ ಮಾಡಬೇಕು, ಹಾಗಾದರೆ ಯಾವ ಸ್ಟೆಪ್ ಹೇಳಿ ಅಂತ ಕೇಳ್ತಾ ಇರ್ಬೋದು. ಹೌದು ಸ್ನೇಹಿತರೆ, ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಸ್ಟೆಪ್ಪನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇ ಸ್ಟೆಪ್ ಬಂದ್ಬಿಟ್ಟು ಇಲ್ಲಿ ನಿಮಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಏನಿದೆ, ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್, ಇದನ್ನು ಪ್ರತಿ ಒಬ್ಬರು ಕೂಡ ಅಪ್ಡೇಟ್ ಮಾಡಿಸ್ಕೊಳ್ಬೇಕು. ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಕೇಳ್ತಿದ್ರೆ ಗೌರ್ಮೆಂಟ್ ಸ್ಕೀಮ್ಸ್ಗಳಲ್ಲಿ ಆಲ್ಮೋಸ್ಟ್ ಸ್ಕೀಮ್ಸ್ ಎಲ್ಲ ಸ್ಕೀಮು ಕೂಡ ನಿಮ್ ನೀವು ಇದನ್ನು ಏನು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ನ ಪ್ರತಿಯೊಬ್ಬರು ಕೂಡ ಅಪ್ಡೇಟ್ ಮಾಡಿಸ್ಕೊಳ್ಳೇಬೇಕು. ಇಲ್ಲ ಅಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಅಪ್ಡೇಟ್ ಮಾಡಿಸ್ಕೊಳ್ತೀರಾ ಅಂತಂದರೆ ದಯವಿಟ್ಟು ಎಲ್ರಿಗೂ ಹಣ ಬಂದೇ ಬರುತ್ತೆ. ಅದಾದಮೇಲೆ ನಿಮಗೆ ಇಲ್ಲಿ ಇ ಕೆ ವೈ ಸಿ ಪ್ರತಿಯೊಬ್ಬರು ಕೂಡ ನೀವು ಇ ಕೆ ವೈ ಸಿಯನ್ನು ಪ್ರತಿಯೊಬ್ಬರು ಕೂಡ ನೀವು ಇಲ್ಲಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದಾದಮೇಲೆ ನಿಮ್ಮ ಒಂದು ಏನು ನಿಮಗೆ ಒಂದು N C P I mapping ಅನ್ನುವಂಥದ್ದು ಪ್ರತಿಯೊಬ್ಬರು ಕೂಡ, ಅಂತಂದರೆ ಇಲ್ಲಿ ಎಷ್ಟು ಜನ ಇಲ್ಲಿ ಫಲಾನುಭವಿಗಳಿದ್ದೀರಾ ಅವ್ರು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ N C P I mapping ಅನ್ನುವಂಥದ್ದು ಪ್ರತಿಯೊಬ್ಬರು ಕೂಡ ಇಲ್ಲಿ ಮಾಡಿಸ್ಕೊಳ್ಬೇಕು ಸ್ನೇಹಿತರೆ. ಅದಾದಮೇಲೆ ನಿಮಗೆ ಇಲ್ಲಿ ಇನ್ನೊಂದು ಬರುತ್ತೆ, ಏನಪ್ಪ ಅಂತಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಕೊಳ್ಬೇಕು ಒಂದು. ಅದಾದಮೇಲೆ N C P I mapping ಮಾಡ್ಕೊಳ್ಬೇಕು, ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕು ಸ್ನೇಹಿತರೆ. ಇಷ್ಟು ಕೆಲಸವನ್ನು ಮಾಡ್ಕೊಳ್ತೀರಾ ಅಂತ ಅಂದರೆ ಪ್ರತಿಯೊಬ್ಬರಿಗೂ ಹೇಳ್ತಿರುವಂಥದ್ದು, ಇಷ್ಟು ಕೆಲಸವನ್ನು ಮಾಡ್ತೀರಾ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಎಲ್ರಿಗೂ ಕೂಡ ಹಣ ಬರುವಂಥದ್ದು ಸ್ನೇಹಿತರೆ. ಅವ್ರಿಗೆ ಇವರಿಗೆ ಅಂತ ಇಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಹಣ ಬರುತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಎಲ್ಲೂ ಹಣ ಮಿಸ್ ಆಗೋದಿಲ್ಲ. ಈ ಒಂದಿಷ್ಟು ಕೆಲಸವನ್ನು ಮಾಡ್ತೀರಾ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಕೇಳ್ತಿರುವಂಥ ಕ್ವಶನ್ ಏನಪ್ಪ ಅಂತಂದರೆ ಯಾವಾಗ ನಮಗೆ ಹಣ ಬರುತ್ತೆ ಸ್ನೇಹಿತರೆ. ಇಲ್ಲಿ ಡೇಟ್ ಫಿಕ್ಸ್ ಆಗಿಲ್ಲ ಸ್ನೇಹಿತರೆ. ಆಲ್ಮೋಸ್ಟ್ ನಿಮಗೆ ಈ ಈ ತಿಂಗಳ ಹಣ ಬಿಟ್ಟರೆ ನಿಮಗೆ ಈ ತಿಂಗಳ ಎಂಡ್ ಒಳಗಡೆ ಎಲ್ರಿಗೂ ಕೂಡ ನಿಮಗೆ ಇಲ್ಲಿ ಹಣ ಬರುವಂಥದ್ದು ಸ್ನೇಹಿತರೆ. ಆವಾಗ ಇವಾಗ ಆ ರೀತಿ ಏನಿಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಯಾವಾಗ ಅಂತಂದರೆ ಸ್ನೇಹಿತರೆ ಟೋಟಲ್ ಆಗಿ ಇವಾಗ ಈ ತಿಂಗಳ ಹಣವನ್ನು ಬಿಡ್ತಾರೆ ಅಂತಂದರೆ ಕನ್ಫರ್ಮ್ ಆಗಿ ಒಂದು ನೆಕ್ಸ್ಟ್ ತಿಂಗಳು ಅಂತಂದರೆ ಈ ಈ ಒಂದು ಇವಾಗ ಜುಲೈ ಅಂತಂದರೆ ಜೂನ್ ಆಯಿತು, ಇನ್ನು ಇನ್ನು ಜುಲೈಗೆ ಹಣ ಬಿಟ್ಟರೆ ಖಂಡಿತವಾಗ್ಲೂ ನಿಮಗೆ ಜುಲೈ ಎಂಡ್ ಒಳಗಡೆ ಪ್ರತಿಯೊಬ್ಬರಿಗೂ ಕೂಡ ಹಣ ಬರುವಂಥದ್ದು. ಅದಾದಮೇಲೆ ಆಗಸ್ಟ್, ಅದಾದಮೇಲೆ ಸೆಪ್ಟೆಂಬರ್, ಈ ರೀತಿ ಒಂದು ಕಂತು ಕಂತಿನ ವಯಸ್ಸಲ್ಲಿ ನಿಮಗೆ ಹಣ ಹಾಕ್ತಾರೆ ಸ್ನೇಹಿತರೆ. ಖಂಡಿತವಾಗ್ಲೂ ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಹಣ ಬರುತ್ತೆ, ಯಾರಿಗೂ ಕೂಡ ಮಿಸ್ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಕೇಳ್ತಿರುವಂಥದ್ದು ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಹಾಗಾದರೆ ಸ್ನೇಹಿತರೆ, ಯಾವಾಗ ಬರುತ್ತೆ ಸ್ನೇಹಿತರೆ? ನಾ ಹೇಳಿದ್ನಲ್ಲ ಯಾವಾಗ ಬರುತ್ತೆ ಅಂತ ನಾ ಹೇಳಿದ್ದೀನಿ ಸ್ನೇಹಿತರೆ. ಆದರೆ ಯಾವ ಜಿಲ್ಲೆಗಳಿಗೆ ಆದರೆ ಹಣ ಬರುತ್ತೆ ನೋಡೋಣ. ಫಸ್ಟ್ನೇದು ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ಇಲ್ಲಿ ಇಂದು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ಹಣ ಬರುತ್ತೆ, ನಾಳೆನೂ ದಿನ ಬರುತ್ತೆ ಎಲ್ಲ ಜಿಲ್ಲೆಗೂ ಹಣ. ಆದರೆ ಏನಿವಾಗ ಕರ್ನಾಟಕ ರಾಜ್ಯ ಸರ್ಕಾರ ಇವಾಗ ಒಂದು ಹೊಸ ಪಟ್ಟಿಯನ್ನು ಬಿಟ್ಟಿರುವಂಥದ್ದು ಬರ ಪರಿಹಾರಕ್ಕಾಗಿ ಯಾವ ಜಿಲ್ಲೆಗಳಿಗೆ ಬರುತ್ತೆ ನೋಡೋಣ. ಹಾಸನ, ಕಲಬುರಗಿ, ಕೋಲಾರ, ಕೊಪ್ಪಳ, ಬೀದರ್, ಚಿಕ್ಕಮಗಳೂರು, ಏನು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಟೋಟಲ್ ಆಗಿ ಹತ್ತು ಜಿಲ್ಲೆಗಳ ಹೆಸರನ್ನು ಲಿಸ್ಟಲ್ಲಿರುವಂಥದ್ದು ಸ್ನೇಹಿತರೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ನಿಮಗೆ ಹಣ ಬರುವಂಥದ್ದು ಸ್ನೇಹಿತರೆ, ಏನು ಕೂಡ ವರಿ ಮಾಡ್ಕೊಬೇಡಿ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಒಂದು ದಯವಿಟ್ಟು ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗೈಸ್, ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.